ಅದಕ್ಕೊಂದು ಕಟ್ಟಿಗೆದು ಮಾಡ್ರಿ, ಅರ್ಥಿಂಗ್ ಬರ್ಬಾರ್ದಂದ್ರೆ ಕಟ್ಟಿಗೆ ಅಥವಾ ಪ್ಲಾಸ್ಟಿಕ್ ಪೈಪ್ ಬರ್ತಲ್ಲ, ಒಂದು ಪ್ಲಾಸ್ಟಿಕ್ ಪೈಪ್ ಇದು ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹೈಟಿಗೆ ಕಟ್ಕೊಂಡ್ಬಿಟ್ರೆ ಅಂದ್ರೆ ಯಾರಿಗೂ ತೊಂದರೆ ಆಗಂಗಿಲ್ಲ. ಹಾಂ, ಒಂದು ಪ್ಲಾಸ್ಟಿಕ್ ಪೈಪ್ ಇದು ಮಾಡ್ಕೊಂಡ್ಬಿಟ್ರಿ, ಇದು ಕಟ್ಕೊಂಡ್ಬಿಟ್ರಿ, ಅದನ್ನು ಹೈಟ್ ಮಾಡ್ಕೊಂಡು ಅಲ್ಲ ಒಂದು ಕಟ್ಟಿಗೆ ಕಟ್ಕೊಂಡ್ಬಿಡ್ರಿ, ಸಣ್ಣ ಸಿಂಪಲ್.
ಅದು ಪೈಪ್ ಸೇರಿಸಿ ಆ ಲೆವೆಲ್ ಹೈಟ್ ತೊಗೊಂಬಿಟ್ರಿ.
ಇಲ್ಲಾದ್ರೂ ಹೈಟ್ ಮಾಡಿದ್ರು ಅಷ್ಟಾದ್ರೂ ಅದು ಮತ್ತೆ.
ಇನ್ನೊಂದು ಸ್ವಲ್ಪ ಹೈಟ್ ಮಾಡ್ಕೊ, ಇನ್ನೊಂದು ಸ್ವಲ್ಪ ಹೈಟ್ ಮಾಡ್ಕೊಂಡ್ಬಿಟ್ರೆ ಯಾ ಯಾರಿಗೂ ಸಮಸ್ಯೆ ಆಗಲ್ಲ ಅನ್ನೋದು ಅಷ್ಟೇ.
ಅದು ಯಾರು ಟ್ಯಾಕ್ಸ್ ಹತ್ತಿರ ಇಟ್ಕೊಂಡೇ ಇರ್ಬೇಕು ಪ್ರಾಬ್ಲಮ್.
ಏನಿಲ್ಲ, ಅದೇನು ಒಂದು ಕಂಬ ಹಾಕೊಂಡು ಎತ್ಕೊಂಡ್ರೆ ಮುಗ್ದೋಯ್ತು.
ಅಲ್ಲಿ ಮ್ಯಾಲ ಹಾಕೊಂಡ್ರು ಸ್ವಲ್ಪ ಮ್ಯಾಲ ಹೋಗ್ತದ.
ಹಾಂ, ಏನಷ್ಟು?
ಹೌದು.
ಹಾಂ, ಅದಲ್ರಿ ಅದು. ಹಾಂ, ಸಣ್ಣ ವಿಷಯ ಮಾಡ್ಕೊಂಡ್ಬಿಟ್ರೆ ಆಗೋಗ್ತದೆ, ಏನು ಆಗ್ತದಲ್ರಿ. ಏನು ಸಣ್ಣ ವಿಷಯ ಅಲ್ರಿ, ಏನು ಮಾಡ್ಕೋಬೇಕ? ಹಾಂ,
ಬಲೋ.
ಬಾ ಮತ್ತೆ
ಏ ಮೇಡಮ್ ಅವ್ರು ಕಂಡ್ರೆ ಆಯ್ತು, ಅವ್ರಿಗೆ ಕಾಸು ತನ ಹೋಗೋದಿಲ್ಲ ಅಂತ ಹಿಂಗೆ ಹಾಕ್ತೀನಿ.
ಏ, ನೀವು ಸಾಕಾಗ್ತದ ಬಿಡತ್ರಿ ಹೇಳೋದು.
ಏ ಏನು ಸಾಕಾಗಲ್ಲ, ನಮ್ದು ಮುಂಜಾನೆ ಅಂತ ಅದೇ ಕೆಲಸ ಅಲ್ಲ, ಪಂಚಾಯತಿಗೆ ಹೋಗ್ಬೇಕು ನಾನು. ನಮ್ದೇನು ಬೇರೆ ಅದ ಅದನ್ನು ನಾವುದೇ ಹೋಗಬೇಕಲ್ರಿ ಪಂಚಾಯತಿಗೆ, ಕೆಲಸನೇ ಅದು ಅದು.
ಹೌದು, ನಿಮ್ದು ಒಂದೊಂದ್ಸರಿ ಹತ್ತಲ್ಲ, ನೀವು ಸೈಲೆಂಟ್ ಇರ್ತದೇನು ಫೋನ್?